ಅಶ್ವಿನಿ ನಾಚಪ್ಪ ನೈನ್ಟೀನ್ ಸಿಕ್ಸ್ಟಿ ನೈನರಲ್ಲಿ ಬೆಂಗ್ ಬೆಂಗಳೂರಿನಲ್ಲಿ ಜನಿಸಿದರು ಅವರು ಭಾರತದ ಹಿರಿಯ ಅಥ್ಲೀಟ್ ಹಾಗೂ ಸ್ಪ್ರಿಂಟರ್ ನೈನ್ಟೀನ್ ಏಯ್ಟಿ ನೈನರಲ್ಲಿ ಏಷ್ಯನ್ ಏಷ್ಯನ್ ಚಾಂಪಿಯನ್ಶಿಪ್ ಸಿಲ್ ಸಿಲ್ವರ್ ಪದಕವನ್ನು ಗೆದ್ದರು ಅವರು ಹಂಡ್ರೆಡ್ ಮೀಟರ್ ಹಾಗೂ ಟೂ ಹಂಡ್ರೆಡ್ ಮೀಟರ್ ಓಟದಲ್ಲಿ ಪರಿಣಿತಿಯಾಗಿದ್ದರು ಅಶ್ವಿನಿ ನಚಪ ಚಿತ್ರ ಚಿತ್ರರಂಗದಲ್ಲಿ ನಟೆಯು ಆಗಿದರು ಅವರು ಭಾರತದ ರಾಷ್ಟ್ರೀಯ ಪೋಲಿ ಪೊಲೀಸ್ ಸೇ ಸೇವೆಯಲ್ಲಿ ಸೇವೆ ಸಲ್ಲಿ ಸಲ್ಲಿಸಿದರೆ ಅವರು ಸಾಧನೆಗೆ ಅನೇಕ ಪ್ರಶ ನಿತಿಗಳು ಮತ್ತು ಗೌರವಗಳನ್ನು ದೋರಕಿ